ಕರ್ನಾಟಕದ ಯಾರು ಕೊಟ್ಟಿಲ್ಲ ಸರ್, ಆ ಥರ ಒಂದು ಸ್ಪೆಷಲ್ ಆಫರ್ ತಂದಿದ್ದೀವಿ. ಒಂದು ರೋಟರ್ ಕೊಡ್ತೀವಿ ಸರ್, ಒಂದು ಕಲ್ಟಿವೇಟರ್ ಕೊಡ್ತೀವಿ, ಒಂದು ಸ್ಲ್ಯಾಶರ್ ಕೊಡ್ತೀವಿ, ಇಂಜನ್ಗೆ ಒಂದು ವೇಟ್ ಕೊಡ್ತೀವಿ, ಒಂದು ವಾಟರ್ ವಾಶ್ ಸ್ಪ್ರೇಯರ್ ಕೊಡ್ತೀವಿ, ಒಂದು ಜಾಕ್ ಕೊಡ್ತೀವಿ, ಒಂದು ಗ್ರೀಸ್ ಗನ್ ಕೊಡ್ತೀವಿ, ಆಮೇಲೆ ಗ್ರ್ಯಾಬ್ ಹ್ಯಾಂಡಲ್ಸ್ ಅಂತ ಬರುತ್ತೆ, ಅದು ಕೊಡ್ತೀವಿ ಸರ್. 3,98,000 ರೂಪಾಯಿಗೆ ಕಾಂಬೋ ಆಫರ್ ಮಾಡಿ ಕೊಡ್ತಾ ಇದ್ದೀವಿ ಸರ್. ಆದರೆ 15 ಟ್ರ್ಯಾಕ್ಟರ್ಗೆ ಮಾತ್ರ ಇಟ್ಟಿದ್ದೀವಿ ನಾವು. ಅದು ಯಾವಾಗ ಬುಕ್ ಆಗುತ್ತೆ ಅದರಲ್ಲೇ ಕ್ಲೋಸ್ ಆಗುತ್ತೆ. ನೀವು ಆದಷ್ಟು ಬೇಗ ನೀವು ಬುಕ್ ಮಾಡಿ. ಆಮೇಲೆ ನಿಮಗೆ ಆಲ್ರೆಡಿ ನಿಮ್ಮ ಕಡೆ ಟ್ರ್ಯಾಕ್ಟರ್ ಇದ್ದರೆ ಇಂಪ್ಲಿಮೆಂಟ್ ಅಷ್ಟೇ ನಂಗೆ ಬೇಕಂದ್ರೆ ಇಂಪ್ಲಿಮೆಂಟ್ ಮಾತ್ರನೂ ಕೊಡ್ತೀವಿ. ಸಿಂಗಲ್ ಸಿಲಿಂಡರ್ ಇಂಜನ್, ನಿಮ್ಮ 1 ಅವರ್ ನೀವು ಹೊಡೆದ್ರು ನಿಮಗೆ 1 ಲೀಟ್ರ್ ಅಷ್ಟೇ ಡೀಸೆಲ್ ಕುಡಿಯೋದು. ಈಗ ನೀವು ಬೇರೆ ಡಿಸ್ಟಿಕಲ್ಲಿ ತೊಗೊಂಡ್ರು ನಮ್ಮ ಮೆಕ್ಯಾನಿಕ್ ಬಂದು ಅಲ್ಲಿಗೆ ಸರ್ವಿಸ್ ಮಾಡಿ ಕೊಡ್ತಾರೆ ಸರ್. ಇದು 1 ವರ್ಷ ವಾರಂಟಿ ಕೊಡ್ತೀವಿ ಸರ್ ನಾವು. 3 ಡಾಕ್ಯುಮೆಂಟ್ಸ್ ನಮ್ಗೆ ಕೊಟ್ಟರೆ 1 ವರ್ಷ ಇನ್ಸೂರೆನ್ಸ್ ಮಾಡಿಕೊಡ್ತೀವಿ, ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀವಿ ಸರ್. ನನ್ನ ಹೆಸರು ಸೈಯದ್ ಮೊಹಿದ್ದೀನ್ ಅಂತ. ನಾವು ಎಸ್ಕೋ ಎಂಟರ್ಪ್ರೈಸಸ್ ವತಿಯಿಂದ ಮಾತಾಡ್ತಾ ಇರೋದು. ನಮ್ಮದು ಲೊಕೇಶನ್ ಬಂದು Haveri district, Bajaj bike showroom opposite ನಮ್ಮದು ಶೋರೂಮ್ ಇರೋದು. ನಮ್ಮದು ಅಪೋಲೋ ಟ್ರ್ಯಾಕ್ಟರ್ದು ಅಧಿಕೃತ ಮಾರಾಟಗಾರ ನಾವು. ಇದು ಮಿನಿ ಟ್ರ್ಯಾಕ್ಟರ್ ಅಂತೀವಿ ಸರ್, ಮಿನಿ ಮಹಾರಾಜ ಅಂತ ನಾವು ಇದಕ್ಕೆ ಹೆಸರು ಮಾಡಿದ್ದೀವಿ. ನಮ್ಮದು ಮೇನು ವರ್ಕ್ ಇರೋದು ಫ್ಯಾಬ್ರಿಕೇಷನ್ ವರ್ಕ್ ಇತ್ತು. agriculture ಲೈನಿಗೆ ಬಂದು ಒಂದು 6 ವರ್ಷ ಆಯ್ತು ಸರ್. ಎಲ್ಲ ಇಂಪ್ಲಿಮೆಂಟ್ಸ್ ಮಾಡ್ತೀವಿ ಸರ್, ಮಿನಿ ಟ್ರ್ಯಾಕ್ಟರ್ದು ಎಲ್ಲ ಇಂಪ್ಲಿಮೆಂಟ್ಸ್ ಮಾಡ್ತೀವಿ ನಾವು. ಟ್ರ್ಯಾಕ್ಟರ್ ತುಂಬ ಚೆನ್ನಾಗಿದೆ ಸರ್, ಪರ್ಫಾರ್ಮೆನ್ಸು ಎಲ್ಲ ಕಡೆ ಕಸ್ಟಮರ್ದು ರಿವ್ಯೂ ಚೆನ್ನಾಗಿದೆ ಸರ್. ಇದು ಸ್ಪೆಷಲ್ ನಾವು ಕರ್ನಾಟಕದ ಯಾರು ಕೊಟ್ಟಿಲ್ಲ ಸರ್, ಆ ಥರ ಒಂದು ಸ್ಪೆಷಲ್ ಆಫರ್ ತಂದಿದ್ದೀವಿ. ಇದು ಎಲ್ಲ ರೈತರಿಗೆ ಅನುಕೂಲ ಆಗೋ ಥರ ಮಾಡಿದ್ದೀವಿ ಸರ್. ಈಗ ಟ್ರ್ಯಾಕ್ಟರ್ ತೊಗೊಂಡು ಬೇರೆ ಕಡೆ ಇಂಜಿನ್ ತೊಗೊಂಡು ಇಂಪ್ಲಿಮೆಂಟ್ಸ್ ಒಂದು ಕಡೆ ಇನ್ನೊಂದು ಒಂದು ಕಡೆ ತೊಗೊತಿದ್ರು, ಅವ್ರಿಗೆ ಭಾರಿ ಕಿರಿಕಿರಿ ಆಗ್ತಿತ್ತು. ಆ ಥರ ಬೇಡ ಬೇಡ ಅಂತೇಳಿ ಒಂದು ಫುಲ್ ಸಟ್ಟೆ ಅವ್ರಿಗೆ ಕೊಟ್ಟು ಬಿಡೋಣ, ಮತ್ತು ಅವ್ರು ಎಕ್ಸ್ಟ್ರಾ ಏನು ತೊಗೊಳೋದು ಅವಶ್ಯಕತೆ ಇರಲ್ಲ. ಆ ಥರ ಒಂದು ಸ್ಪೆಷಲ್ ಆಫರ್ ಮಾಡಿ ಕೊಟ್ಟಿದ್ದೀವಿ ಸರ್. ಇದು ಕರ್ನಾಟಕದಲ್ಲೇ ಮೊದಲಿದು ಈ ಥರ ಒಂದು ಸ್ಪೆಷಲ್ ಅಗ್ರೆಸಿವ್ ಆಗಿ ಆಫರ್ ಕೊಟ್ಟಿದ್ದೀವಿ.
ಓಕೆ,
ಟೋಟಲ್ ನಿಮಗೆ ಟ್ರ್ಯಾಕ್ಟರ್ ಜೊತೆಗೆ 8 ಥರ ಐಟಮ್ ಕೊಡ್ತೀವಿ ಸರ್.
ಏನೇನು ಸರ್?
ಒಂದು ರೋಟರ್ ಕೊಡ್ತೀವಿ ಸರ್, ಒಂದು ಕಲ್ಟಿವೇಟ್ರ್ ಕೊಡ್ತೀವಿ, ಒಂದು ಸ್ಲ್ಯಾಶರ್ ಕೊಡ್ತೀವಿ, ನಂತರ ಇಂಜನ್ಗೆ ಒಂದು ವೇಟ್ ಕೊಡ್ತೀವಿ, ಒಂದು ವಾಟರ್ ವಾಶ್ ಸ್ಪ್ರೇಯರ್ ಕೊಡ್ತೀವಿ, ಒಂದು ಜಾಕ್ ಕೊಡ್ತೀವಿ, ಒಂದು ಗ್ರೀಸ್ ಗನ್ ಕೊಡ್ತೀವಿ, ಆಮೇಲೆ ಗ್ರ್ಯಾಬ್ ಹ್ಯಾಂಡಲ್ಸ್ ಅಂತ ಬರುತ್ತೆ, ಅದು ಕೊಡ್ತೀವಿ ಸರ್. ಟೋಟಲ್ 8 ಐಟಮ್ ಕೊಡ್ತೀವಿ. ಮತ್ತು ನೀವು ಇಲ್ಲಿ ಬಂದು ಬುಕ್ ಮಾಡಿದರೆ ಒಂದು ಸ್ಪೆಷಲ್ ಗಿಫ್ಟ್ ಎಕ್ಸ್ಟ್ರಾನು ಕೊಡ್ತಿದ್ದೀವಿ ಸರ್.
ಏನು ಸರ್ ಇದು ಸ್ಪೆಷಲ್?
ಆ ಗಿಫ್ಟ್ ಇಲ್ಲಿ ಬಂದವ್ರಿಗೆ ಹೇಳ್ತೀವಿ ಸರ್ ನಾವು.
ಹಾಂ ಹಾಂ,
ಇಲ್ಲಿ ಬಂದರೆ ನೀವು ಒಂದು ಸ್ಪೆಷಲ್ ಎಕ್ಸ್ಟ್ರಾ ಗಿಫ್ಟನ್ನು ಕೊಡ್ತೀವಿ
ಏನು ಪ್ರೈಸ್ ಕೊಡ್ತಾ ಇದ್ದೀರಾ ಸರ್?
ಸರ್. ಪ್ರೈಸ್ ಬಂದು 3,98,000 ಇದೆ ಸರ್. 3,98,000 ರೂಪಾಯಿಗೆ ಇದೆಲ್ಲ ಐಟಮ್ನು ಕೊಡ್ತಾ ಇದ್ದೀವಿ ಸರ್.
ಈಗ ನೀವು 3,98,000ನೇ ಹೇಳಿದ್ರಿ.
ಹೌದು ಸರ್, ಹೌದು.
ಸೊ ದೀಪಾವಳಿಗೆನ ಎಷ್ಟು ತಿಂಗಳು ಇರುತ್ತೆ ಸರ್ ಇದು?
ಇದು ದೀಪಾವಳಿಗೆ ಮಾಡಿದೆ ಸರ್, ಆದರೆ 15 ಟ್ರ್ಯಾಕ್ಟರ್ಗೆ ಮಾತ್ರ ಇಟ್ಟಿದ್ದೀವಿ ನಾವು. ಅದು ಯಾವಾಗ ಬುಕ್ ಆಗುತ್ತೆ ಅದರಲ್ಲೇ ಕ್ಲೋಸ್ ಆಗುತ್ತೆ. ನೀವು ಆದಷ್ಟು ಬೇಗ ನೀವು ಬುಕ್ ಮಾಡಿ ಈ ಸದುಪಯೋಗ ತೊಗೋಬೋದು ಸರ್. ಸರ್, ನೀವು ಸಪ್ರೇಟಾಗಿ ಎಲ್ಲ ಐಟಮ್ ತೊಗೊಂಡ್ರೆ ನಿಮ್ಗೆ ಇದು ಟೋಟಲ್ ಕಾಸ್ಟ್ ಬಂದು ಒಂದು 4,70,000 ಮಟ್ಟ ಹೋಗುತ್ತೆ ಸರ್.
4,70,000 ಈ 8 ಐಟಮ್ಗೆ ಟ್ರಾಕ್ಟ್ರ್ ಸೇರಿ.
70,000 ಮಟ್ಟ ಹೋಗುತ್ತೆ ಸರ್. ಹಾಂ, ಇಷ್ಟೆಲ್ಲ ಐಟಮ್ಸ್ಗೆ ನಿಮಗೆ. ಹೌದು ಸರ್, ಟ್ರ್ಯಾಕ್ಟರ್ ಸೇರಿ 4,70,000 ಮಟ್ಟ, ಸ್ವಲ್ಪ ಹೆಚ್ಚು ಕಡಿಮೆ ಅಲ್ಲಿ ಮಟ್ಟ ಹೋಗುತ್ತೆ. ನಾವು ಸ್ಪೆಷಲ್ ಆಫರ್ ಮಾಡಿ 15 ಟ್ರ್ಯಾಕ್ಟ್ರಿಗೆ ನಾವು ಪ್ರೈಸ್ ರೆಡ್ಯೂಸ್ ಮಾಡಿ ಇದನ್ನು 3,98,000 ರೂಪಾಯಿಗೆ ಕಾಂಬೋ ಆಫರ್ ಮಾಡಿ ಕೊಡ್ತಾಯಿದ್ದೀವಿ ಸರ್. ಸೊ ಅದಕ್ಕಿಂತ ನಾವು ಏನು ಮಾಡಿದ್ವಿ, ನಾವು ಓನ್ ಮ್ಯಾನುಫ್ಯಾಕ್ಚರ್, ಹಾಗಾಗಿ ನಾವೆಲ್ಲ ರೇಟ್ ರೆಡ್ಯೂಸ್ ಮಾಡಿ ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀವಿ, ಪ್ರೈಸ್ ರೆಡ್ಯೂಸ್ ಮಾಡಿ ನಿಮಗೆ ಕಾಂಬೋ ಆಫರ್ ಮಾಡಿ ಕೊಡ್ತಾಯಿದ್ದೀವಿ
ಈಗ ಆಲ್ ಓವರ್ ಕರ್ನಾಟಕ ಯಾರು ಬೇಕಾದ್ರೂ ಬುಕ್ ಮಾಡ್ಕೋಬೋದಾ?
ಸರ್. ಇದು ಕರ್ನಾಟಕದಿಂದ ಎಲ್ಲಿಂದ ಬೇಕಾದ್ರೂ ಬುಕ್ ಮಾಡ್ಬೋದು. ಆನಂತರ ನೀವು ಇಲ್ಲಿ ಬಂದು ಐಟಮ್ಸ್ ಎಲ್ಲ ನೋಡಿ ಸೆಲೆಕ್ಟ್ ಮಾಡಿ ನಿಮ್ಗೆ ಏನಾದರೂ ಇದರಲ್ಲಿ ಚೇಂಜಸ್ ಇದ್ದರೆ ಸಣ್ಣ ಪುಟ್ಟ ಚೇಂಜಸ್ ಬೇಕಾದ್ರೆ ಮಾಡಿಸ್ಕೊಡ್ತೀವಿ. ಆಮೇಲೆ ನಿಮಗೆ ಆಲ್ರೆಡಿ ನಿಮ್ಮ ಕಡೆ ಟ್ರ್ಯಾಕ್ಟರ್ ಇದ್ದರೆ ಇಂಪ್ಲಿಮೆಂಟ್ ಅಷ್ಟೇ ನಂಗೆ ಬೇಕಂದ್ರೆ ಇಂಪ್ಲಿಮೆಂಟ್ ಮಾತ್ರನೂ ಕೊಡ್ತೀವಿ.
ಇಂಪ್ಲಿಮೆಂಟು ಮಾಡ್ಕೊಡ್ತೀವಿ.
ಹೌದು ಸರ್, ಇದಕ್ಕೆ ಅಂತಲ್ಲ, ನೀವು ಕುಬೋಟ ಆ ಥರ ಬೇರೆ ಯಾವುದು ಮಿನಿ ಟ್ಯಾಕ್ಟರ್ ಇದೆ, ಅದಕ್ಕೂ ಬೇಕಾದ್ರೆ ನಾವು ಇಂಪ್ಲಿಮೆಂಟ್ ಮಾಡಿಕೊಡ್ತೀವಿ ಸರ್.
ಸರ್, ಮೇನಾಗಿ ನೀವು ಟ್ಯಾಕ್ಟ್ರು ಮತ್ತು ನೀವೇನು ಎಕ್ವಿಪ್ಮೆಂಟ್ಗಳು ಕೊಡೋದ್ರ ಜೊತೆಗೇ ಸರ್ವಿಸ್ ಕೊಡಬೇಕಾಗುತ್ತೆ.
ಹಾಂ ಸರ್.
ಸೊ ಸರ್ವಿಸ್ ಓರಿಯೆಂಟ್ ಹೇಗಿದೆ ಸರ್ ನಿಮಗೆ?
ಸರ್ವಿಸ್ ಸರ್ ಇದು ಹೆಂಗಿದೆ ಅಂದರೆ, ಇದು ಮಿನಿ ಟ್ಯಾಕ್ಟ್ರ್ ಇದು. ಮನೆಯಿಂದ ಹೊಲಿಂದ ನಮ್ಮ ಶೋರೂಮ್ ತರೋದು ಅವಶ್ಯಕತೆ ಇಲ್ಲ. ನಾವಿಲ್ಲಿ ಲೋಕಲ್ ಕೊಟ್ಟರು ಅಲ್ಲಿಂದ ನಾವು ಕರ್ಸ್ಕೊಳಲ್ಲ ಟ್ಯಾಕ್ಟ್ರು. ಮೇಜರ್ ಇದ್ದರೆ ಅಷ್ಟೇ ತರಿಸ್ಕೊಳೋದು. ರೆಗ್ಯುಲರ್ ಸರ್ವಿಸ್ ಎಲ್ಲ ಅಲ್ಲಿಗೆ ಹೋಗಿ ಸರ್ವಿಸ್ ಮಾಡಿ ಬರ್ತೀವಿ. ಈಗ ನೀವು ಬೇರೆ ಡಿಸ್ಟಿಕಲ್ಲಿ ತೊಗೊಂಡ್ರು ನಮ್ಮ ಮೆಕ್ಯಾನಿಕ್ ಬಂದು ಅಲ್ಲಿಗೆ ಸರ್ವಿಸ್ ಮಾಡಿ ಕೊಡ್ತಾರೆ ಸರ್.
ಓಕೆ, ಬೇರೆ ಡಿಸ್ಟಿಕ್ಕು ಹೋಗ್ತಾರೆ ನಿಮ್ಮ ಸರ್ವಿಸ್?
ಹೋಗ್ತಾರೆ ಸರ್, ಹೋಗ್ತಾರೆ. ಆಲ್ರೆಡಿ ಕೊಟ್ಟಿದ್ದೀವಿ ನಾವು, ನಾಲ್ಕೈದು ಡಿಸ್ಟಿಕಲ್ಲಿ ಟ್ಯಾಕ್ಟರ್ ಕೊಟ್ಟಿದ್ದೀವಿ. ಅಲ್ಲಿಗೆ ಹೋಗಿ ನಮ್ಮ ಮೆಕ್ಯಾನಿಕ್ ಹೋಗಿ ಸರ್ವಿಸ್ ಮಾಡಿ ಬರ್ತಾರೆ.
ಯಾವ್ಯಾವ ಡಿಸ್ಟಿಕ್ ಕೊಟ್ಟಿದ್ದೀರಾ ಸರ್?
ನಾವು ಹೊಸಪೇಟೆ ಕೊಟ್ಟಿದ್ದೀವಿ ಸರ್, ದಾವಣಗೆರೆ, ಚಿತ್ರದುರ್ಗ, ಆಮೇಲೆ ಬೆಂಗಳೂರು ಕೊಟ್ಟಿದ್ದೀವಿ, ನಮ್ಮ ಹಾವೇರಿ, ಈ ಕಡೆ ಹುಬ್ಳಿ, ಧಾರವಾಡ, ಈ ಕಡೆ ಗದಗ ಕೊಟ್ಟಿದ್ದೀವಿ ಸರ್, ಈ ಕಡೆ ಮುಂಡಗೋಡು, ಶಿರಸಿ, ಈ ಕಡೆ ಎಲ್ಲ ಕೊಟ್ಟಿದ್ದೀವಿ ಸರ್ ಗಾಡಿ.
ಕೊಟ್ಟಿದ್ದೀರಾ, ಜೊತೆಗೆ ಸರ್ವಿಸು ಕೊಡ್ತಾ ಇದ್ದೀರಾ?
ಸರ್ವಿಸು ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಆನ್ ಟೈಮ್ ಅವ್ರು ಫೋನ್ ಮಾಡ್ತಾರೆ ಸರ್, ಹಿಂಗೆ ಆಗಿದೆ ಅಂತ, ಇಮಿಡಿಯೇಟ್ ನಾವು ಹೋಗಿ ಸರ್ವಿಸ್ ಕೊಡ್ತೀವಿ ಸರ್.
ಹ್ಞೂ
ಅದರಲ್ಲಿ ಫಸ್ಟ್ ಒಂದು ನಮ್ದು ಇದು ರೋಟೋವೇಟ್ರ್ ಕೊಡ್ತೀವಿ ಸರ್, ಎಲ್ ಬ್ಲೇಡ್ ರೋಟೋವೇಟ್ರ್ ಇದು 12 ಬ್ಲೇಡಿಂದು. ಇದು ಗೇರ್ ಡ್ರೈವ್ ಬರುತ್ತೆ ಸರ್.
ಓಕೆ
ಇದು ತೊಗೋಬೋದು ಅಥವಾ ಇದನ್ನು ಇದು ರಿವರ್ಸ್ ಫಾರ್ವರ್ಡ್ ರೋಟೋವೇಟರ್ ಬರುತ್ತೆ. ಇದರಲ್ಲಿ 18 ಬ್ಲೇಡ್ ಬರುತ್ತೆ. ಇದು ಬೋದ್ ಮಾಡಲಿಕ್ಕೆ ಕಬ್ನಲ್ಲಿ ಜಾಸ್ತಿ ಯೂಸ್ ಮಾಡುತ್ತೆ ಸರ್. ಇದು ಸಪ್ರೇಟ್ ಬೇಕಂದರೆ ನಿಮಗೆ 45,000 ರೂಪಾಯಿ ಆಗುತ್ತೆ ಸರ್.
ಓಕೆ
ಇದು 45,000 ಆಗುತ್ತೆ. ನೆಕ್ಸ್ಟು ಇದು ಬಲರಾಮ್ ಅಂತೀವಿ ಸರ್, 3 ತಾಳಿನ ಬಲರಾಮ್ ಸರ್ ಇದು. ಇದ್ರ ಜೊತೆಗೆ ಒಂದು ಕುಂಟೆ ಬರುತ್ತೆ, 2 in 1 size. ನೀವು ಬೇಕಾದ್ರೆ ಕುಂಟೆನೂ ಮಾಡ್ಬೋದು, ಬಲರಾಮು ಮಾಡ್ಕೋಬೋದು. ನಂತರ ಇದು ಬೇಡ ಅಂದರೆ ನೀವು 5 ತಾಳಿನ ಒಂದು ಕಲ್ಟಿವೇಟರ್ ಬರುತ್ತೆ ಸರ್. ಕಲ್ಟಿವೇಟರ್ ತೊಗೋಬೋದು ಅಥವಾ ಇದು ಬಲರಾಮ್ ತೊಗೋಬೋದು. ಇದ್ರ ಪ್ರೈಸ್ ಬಂದು 25,000 ಆಗುತ್ತೆ ಸರ್. ಇದು ಸಪ್ರೇಟಾಗಿ ನೀವು ಬೈ ಮಾಡ್ಬೇಕಂದ್ರೆ 25,000 ಆಗುತ್ತೆ. ಇದು ಕೂರಿಗೆ ಸರ್, ಬೀಜ ಬಿತ್ತಲಿಕ್ಕೆ ಗೊಬ್ಬರ ಹಾಕಲಿಕ್ಕೆ ಕೂರಿಗೆ ಇದು. 5 ತಾಳು ಬರುತ್ತೆ ಸರ್ ಇದು. ಇದು ಬೀಜ ಬೇರೆ ಗೊಬ್ಬರ ಬೇರೆ, ಈ ಥರ ಸಪ್ರೇಟ್ ಇರುತ್ತೆ. ನೀವು ಬೀಜನ ಹಾಕೋಬೋದು, ಗೊಬ್ಬರನೂ ಮಾಡ್ಕೋಬೋದು ಸರ್.
ಓಕೆ, ಏನು ಪ್ರೈಸ್ ಇದೆ ಸರ್ ಅದು?
ಇದು ತೊಗೋಬೋದು ಅಥವಾ ಇದು ಪ್ರೈಸ್ ಬಂದು 48,000 ರೂಪಾಯಿ ಇದೆ ಸರ್ ಇದು.
48,000.
ಹಾಂ, 48,000 ರೂಪಾಯಿ ಇದೆ ಸರ್ ಇದು.
ಓಕೆ
ಇದು ತೊಗೋಬೋದು ಅಥವಾ ಇದೊಂದು ಚೈನ್ ಸ್ಲ್ಯಾಶರ್ ತೊಗೋಬೋದು ಸರ್. ಈ ಚೈನ್ ಸ್ಲ್ಯಾಶರ್ ಬಂದು ನಿಮ್ಮ ಅಡಿಕೆ ತೋಟ ಆಮೇಲೆ ಮಾವಿನ ತೋಟದಲ್ಲಿ ಯೂಸ್ ಮಾಡ್ತಾರೆ ಸರ್, ಝೀರೋ ಕಲ್ಟಿವೇಷನ್ಗೆ ಯೂಸ್ ಮಾಡ್ತಾರೆ.
ಓಕೆ,
ಇದು ಪ್ರೈಸ್ ಬಂದು 48,000 ರೂಪಾಯಿ ಸರ್ ಇದು.
48,000.
ಹೌದು ಸರ್, 48,000 ಇದೆ. ನೀವು ಸಪ್ರೇಟ್ ಬೇಕಾದ್ರೂ ತೊಗೋಬೋದು ಸರ್.
ಓಕೆ
ಅದ್ರ ಜೊತೆಗೆ ಒಂದು ಪ್ರೆಷರ್ ವಾಷರ್ ಕೊಡ್ತಿದ್ದೀವಿ ಸರ್. ಇದು ವರ್ಷ ಕಂಪ್ನಿ ಸರ್, ಸ್ಟ್ಯಾಂಡರ್ಡ್ ಇರೋದು ಕಂಪ್ನಿ ಇದು, ಲೋಕಲ್ ಅಲ್ಲ. ಇದರಲ್ಲಿ ಕಾಪರ್ ವೈಂಡಿಂಗ್ ಬರುತ್ತೆ. ಇದರ ವಿತ್ ಫೋಮ್ ಗನ್ ಬರುತ್ತೆ. ಫೋಮ್ ಗನ್ನು ಈ ಥರ ಪ್ರೆಷರ್ ವಾಶ್ ಮಾಡಲಿಕ್ಕೆ ಹ್ಯಾಂಡಲ್ ಬರುತ್ತೆ, ಹೌಸ್ ಪೈಪ್ ಬರುತ್ತೆ. ಇದನ್ನು ನಾವು ಅದ್ರ ಕಾಂಬೋ ಆಫರಲ್ಲಿ ಕೊಡ್ತಾ ಇದ್ದೀವಿ.
ಓಕೆ
ನಂತರ ಇದು ಇಂಜಿನ್ಗೆ ವೇಟ್ ಸರ್. ಇದು ಇಂಜಿನ್ ವೇಟ್ ಬಂದು ಇಲ್ಲಿ ಮುಂದೆ ಬಂಪರ್ಗೆ ಹಾಕ್ತೀವಿ ಸರ್.
ಓಕೆ
ಇದು ವೇಟಿಗೆ ನಿಮಗೆ 6,000 ಆಗುತ್ತೆ ಸರ್. ನೆಕ್ಸ್ಟು ಇದು ಜಾಕ್ ಸರ್, ಹೈಡ್ರೋಲಿಕ್ ಜಾಕ್ ಅಂತೀವಿ. ಇದರಲ್ಲಿ 5 ಟನ್ ಕೆಪಾಸಿಟಿ ಸರ್ ಇದು, 5 ಟನ್ನಿನ ಕೆಪಾಸಿಟಿ ಇದು. ಇದರಲ್ಲಿ ಮತ್ತೆ ಮೇಲೆ ನಿಮಗೆ ಅಡಿಷ್ನಲ್ ಆಗಿ ಒಂದು ಸ್ಪೆಷಲ್ ಸ್ಕ್ರೂ ಹಾಕಿ ಕೊಟ್ಟಿದ್ದಾರೆ
ಹ್ಞೂ ಹ್ಞೂ
ಹೈಟ್ ಮಾಡಲಿಕ್ಕೆ. ಪ್ಲಸ್ ಇಲ್ಲಿಂದ ನೀವು ಪಂಪ್ ಮಾಡಿ ಇನ್ನು ಅಪ್ ಡೌನ್ ಮಾಡ್ಬೋದು ಸರ್. ಇದು 5 ಟನ್ನಿನ ಜಾಕ್ ಸರ್ ಇದು. ಆಮೇಲೆ ಒಂದು ಗ್ರೀಸ್ ಗನ್ ಕೊಡ್ತೀವಿ ಸರ್. ಇದು ಗ್ರೀಸ್ ಗನ್ ಬಂದು ಗ್ರಾಸ್ ಕಂಪ್ನಿ ಇದು. ಇದು ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿ ಸರ್, ಲೋಕಲ್ ಅಲ್ಲ. ಆಮೇಲೆ ಇದರಲ್ಲಿ ಡಬಲ್ ಪಿಸ್ಟನ್ ಅಂತ ಬರುತ್ತೆ, single piston, double piston. Double piston ಬಂದರೆ ಗ್ರೀಸು ಪ್ರೆಷರ್ ಆಗಿ ಬರುತ್ತೆ ಸರ್.
ಓಕೆ
ನೀವೆಲ್ಲ JCBಲಿ ಜಾಸ್ತಿ ಯೂಸ್ ಮಾಡ್ತಾರೆ ಸರ್ ಈ ಗ್ರೀಸ್ ಗನ್ನ. ಅಂದರೆ ಇದು ಎದಕ್ಕೆ ಕೊಡ್ತೀವಿ, ನಮ್ಮ ಟ್ಯಾಕ್ಟ್ರಿಗೆ ನೀವು ಮೇಂಟೆನೆನ್ಸ್ ಮಾಡೋಕೆ ಈಸಿ ಆಗುತ್ತೆ. ನೀವು ಹೊರಗಡೆ ಹೋಗಿ ಮತ್ತೆ ಅಲ್ಲಿ ಗ್ರೀಸ್ ಮಾಡಿಸಿದ್ರೆ ಎಲ್ಲ ಟೈಮಿಗೆ ಕೆಲಸ ಆಗಲ್ಲ, ನೀವು ಮನೆಯಲ್ಲೇ ಆರಾಮಾಗಿ ಕೆಲಸ ಮಾಡ್ಕೋಬೋದು. ಅದ ನಂತರ ಇದೊಂದು ಒಂದು ಐಟಮ್ ಮಾಡಿದ್ದೀವಿ ಸರ್ ನಾವು. ಇದು ಗ್ರ್ಯಾಬ್ ಹ್ಯಾಂಡಲ್ ಅಂತ. ಈ ಗ್ರ್ಯಾಬ್ ಹ್ಯಾಂಡಲು ಕಂಪ್ನಿಯಿಂದ ಬರಲ್ಲ, ಇದು ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ. ಇದು ಕೂತ್ಕೊಂಡವ್ರಿಗೆ ಟರ್ನಿಂಗ್ ಟೈಮಿಗೆ ಹ್ಯಾಂಡಲ್ ಮಾಡೋಕ್ಕೆ ಸಪೋರ್ಟಿಗೆ ಮಾಡಿದ್ದೀವಿ ಸರ್. ನೀವು ಮೇಲೆ ಹತ್ತಕ್ಕೆ ಆಮೇಲೆ ಇಳಲಿಕ್ಕೆ ಯೂಸ್ ಆಗುತ್ತೆ, ಆಮೇಲೆ ಕೂತ್ಕೊಂಡಾಗೂ ಯೂಸ್ ಆಗುತ್ತೆ. ನಿಮ್ಗೆ ತೋರಿಸ್ತೀನಿ ನೋಡಿ ಸರ್. ಈ ಥರ ನೀವು ಕ್ಲಿಕ್ ಹಿಡ್ಕೊಂಡು ಇಳಿಬೋದು. ಈಗ ನಾವು ಗಾಡಿ ಟರ್ನ್ ತೊಗೊತಿರ್ತೀವಿ, ಆ ಟೈಮಿಗೆ ನೀವು ಈ ಥರ ಹಿಡ್ಕೊಂಡು ಟರ್ನ್ ಮಾಡ್ಕೋಬೋದು.
ಓಕೆ,
ನಿಮ್ಗೆ ಕೂತ್ಕೊಂಡಾಗೆ ಕಂಫರ್ಟ್ ಲೆವೆಲ್ ಜಾಸ್ತಿ ಆಗುತ್ತೆ ಇದು.
ಸೊ ಟ್ಯಾಕ್ಟ್ರ್ ಜೊತೆನೇ ಬರಲ್ಲ ಅದು, ನೀವು ಎಕ್ಸ್ಟ್ರಾ
ಹಾಂ ಹೌದು ಸರ್, ಟ್ಯಾಕ್ಟರ್ ಜೊತೆಗೆ ಬರಲ್ಲ, ನಾವು ಎಕ್ಸ್ಟ್ರಾ ಇದು ಕೊಡ್ತಾ ಇದ್ದೀವಿ ಸರ್. ಒಂದು ಜೋಡಿ ಬರುತ್ತೆ, ಈ ಕಡೆ ಒಂದು ಲೆಫ್ಟ್ ಒಂದು ರೈಟ್ ಒಂದು ಬರುತ್ತೆ, ಎರಡು ಥರ ಬರುತ್ತೆ ಸರ್.
ಈ ಟ್ಯಾಕ್ಟ್ರ್ ವಿಶೇಷತೆ ತಿಳಿಸಿ ಸರ್.
ಸ್ಪೆಷಲ್ ಎಲ್ಲಕ್ಕಿಂತ ಮುಂಚೆ ಅಂದರೆ 2.5 ಅಡಿ ಆಗಲ್ಲ ಸರ್. ಟೈರ್ ಹೊರಗಿಂದ ಹೊರಗಡೆ, ಸೆಂಟ್ರಿಂದ ಸೆಂಟ್ರಲ್ಲ, ಹೊರಗಿಂದ ಹೊರಗಡೆನೇ 2.5 ಬರುತ್ತೆ ಸರ್ ಇದು. ಆಮೇಲೆ ಇದರಲ್ಲಿ 8 18 ಟೈರ್ ಬರುತ್ತೆ ಈ ಟ್ಯಾಕ್ಟ್ರಲ್ಲಿ, ಸ್ವಲ್ಪ ದೊಡ್ಡ ಟೈರ್ ಬರುತ್ತೆ ಸರ್ ಇದು. ನೆಕ್ಸ್ಟು ಇದರ ಇಂಜನ್ ಬಂದು Greaves company engine sir, single cylinder engine. ನಿಮ್ಮ 1 ಅವರ್ ನೀವು ಹೊಡೆದ್ರು ನಿಮಗೆ 1 ಲೀಟ್ರ್ ಅಷ್ಟೇ ಡೀಸೆಲ್ ಕುಡಿಯೋದು. ಆಮೇಲೆ ಹೀಟ್ ಆಗಲ್ಲ ಸರ್.
ಲೋಡ್ ತಗೊಂಡೋದ್ರೆ ಸರ್
ಹಾಂ, ಲೋಡ್ಗೆ ರೋಟೋವೇಟ್ರಿಗೆ ಹೇಳ್ತಾರೆ ಅದು. ನಾವು ಸ್ಲ್ಯಾಶರೆಲ್ಲ ನೀವು ಒಂದು 10 ತಾಸು ಹೊಡೆದ್ರೆ 8 ಲೀಟ್ರ್ ಮಾತ್ರ ಡೀಸೆಲ್ ಕುಡಿಯುತ್ತೆ.
ತೋರಿಸ್ಬೋದ ಇಂಜಿನ್ ಯಾವ ಥರ?
ಹಾಂ ಸರ್, ಬನ್ನಿ ಸರ್ ತೋರಿಸ್ತೀನಿ
ಓಕೆ.
ಸರ್. ಇದು ಗ್ರೀವ್ಸ್ ಕಂಪ್ನಿ ಇಂಜನ್ ಸರ್ ಇದು. ಇದರಲ್ಲಿ ರೇಡಿಯೇಟರ್ ಬರುತ್ತೆ, ಲಿಕ್ವಿಡ್ ಕೋಲ್ಡ್ ಇಂಜನ್ ಇದು, ಏರ್ ಕೋಲ್ಡ್ ಅಲ್ಲ, ಲಿಕ್ವಿಡ್ ಕೋಲ್ಡ್ ಇಂಜನು. ಎಕ್ಸೈಡಲ್ಲಿ ಬ್ಯಾಟ್ರಿ ಕೊಟ್ಟಿದ್ದೀವಿ. ನೆಕ್ಸ್ಟ್ ಇದು ಏರ್ ಫಿಲ್ಟರ್ ಇದು. ಅದಾದಮೇಲೆ ಇದರಲ್ಲಿ ನಿಮ್ಗೆ ದೊಡ್ಡ ಟ್ಯಾಕ್ಟ್ರಲ್ಲಿ ಏನೇನು ಆಪ್ಷನ್ ಬರುತ್ತಲ್ಲ ಸರ್, ಏನೇನು ಫೀಚರ್ಸ್ ಬರುತ್ತೆ ಅದೇ ಥರನೇ ಫೀಚರ್ಸ್ ಕೊಟ್ಟಿದ್ದೀವಿ. ದೊಡ್ಡ ಟ್ಯಾಕ್ಟ್ರನ್ನೇ ಸಣ್ಣ ಪ್ರಮಾಣದಲ್ಲಿ ಮಾಡಿರೋದು ಇದು. ಈಗ ನೀವು ಸಿಂಗಲ್ ಬ್ರೇಕ್ ತೊಗೋಬೋದು, ಹಿಂದೆ ಹೈಡ್ರೋಲಿಕ್ ಟ್ರಾಲಿ ಹಾಕಲಿಕ್ಕೆ ಐಟಮ್ ತೊಗೊಂಡಿರ್ಬೇಕು, ಎಲ್ಲ ಐಟಮ್ ಬರುತ್ತೆ ಸರ್ ಇದರಲ್ಲಿ. ನಂತರ ಸಿಂಗಲ್ ಬ್ರೇಕ್ ಸರ್, ನೀವು ಸಿಂಗಲ್ ಬ್ರೇಕ್ ಮಾಡಿ ಯೂಸ್ ಮಾಡ್ಬೋದು, ಈಸಿ ಟರ್ನಿಗೆ ಯೂಸ್ ಆಗುತ್ತೆ. ಹ್ಯಾಂಡ್ ಎಕ್ಸ್ಲೇಟರ್ ಕೊಟ್ಟಿದ್ದೀವಿ, ಇಲ್ಲಿ ಕಾಲಲ್ಲಿ ಎಕ್ಸ್ಲೇಟರ್ ಇದೆ. ನೆಕ್ಸ್ಟ್ ನಿಮಗೆ ಇದರಲ್ಲಿ gear option sir, first second third reverse, ಆಮೇಲೆ ಹೈ ಲೋ ಗೇರು ಇದೆ, ಹೈ ಲೋ ಗೇರ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ.
ನೆಕ್ಸ್ಟು ಇದೊಂದು ಸ್ಪೆಷಲ್ ಸರ್, PTO ಅಲ್ಲಿ ನಮ್ಮದು 540 1000 2 RPM ಕೊಟ್ಟಿದ್ದೀವಿ ಸರ್. ನಿಮ್ಮ ದೊಡ್ಡ ಟ್ಯಾಕ್ಟ್ರಲ್ಲೂ ಸಿಗಲ್ಲ ಸರ್ ಇದು. ಈ ಥರ ಒಂದು ಇದು ಸ್ಪೆಷಲ್ ಐಟಮ್ ಇದೆ ಇದರಲ್ಲಿ.
ಓಕೆ.
1000 540 2 RPM ಇದೆ. ಆಮೇಲೆ ಹೈಡ್ರೋ ಲಿಫ್ಟ್ ಮಾಡೋಕ್ಕೆ PCDC lever ಇದೆ ಸರ್. ನೀವು ಡೆಪ್ತನ್ನು ಕಂಟ್ರೋಲ್ ಮಾಡ್ಕೋಬೋದು ಇದರಲ್ಲಿ. ಟ್ರಾಲಿ ಹಾಕಲಿಕ್ಕೆ ಇಲ್ಲಿ ಹೈಡ್ರೋಲಿಕ್ ಒಂದು ಪಿನ್ ಹಾಕ್ಲಿಕ್ಕೆ ಕೊಟ್ಟಿದ್ದೀವಿ.
ಓಕೆ.
ಇದರಲ್ಲಿ ನೀವು ಟ್ರಾಲಿ ಲಿಫ್ಟ್ ಮಾಡ್ಕೋಬೋದು ಸರ್. ನಂತರ ಟ್ರಾಲಿ ಹುಕ್ ಇದೆ ಸರ್ ಇದಕ್ಕೆ, ಡಬರ್ ರಾಡ್ ಇದೆ, ಟಾಪ್ಲಿಂಗ್ ಕೊಡ್ತೀವಿ.
ಓಕೆ.
ಆಮೇಲೆ ಸೆನ್ಸರ್ ಇದೆ ಸರ್ ಇಲ್ಲಿ. ಈ ಸೆನ್ಸರ್ ಯೂಸ್ ಏನಂದರೆ, ಈಗ ನೀವು ಕಲ್ಟಿವೇಟ್ರು ಆಮೇಲೆ ಬಲರಾಮಿನ ಹಾಕಿದಾಗ ಅದು ನೆಲದಲ್ಲಿ ಏನಾದ್ರು ಸಿಕ್ಕಂಡ್ರೆ ಆಟೋಮೆಟಿಕಾಗಿ ಲಿಫ್ಟ್ ಆಗುತ್ತೆ ಸರ್. ಲಿಫ್ಟ್ ಆಗಿ ಮತ್ತು ತಂದೇನು ಪೊಸಿಷನ್ ಅದೇ ಪೊಸಿಷನ್ಗೆ ಬರುತ್ತೆ. ಆ ಥರ ಸೆನ್ಸರು ಇದೆ ಸರ್. ಸರ್ ಇದು 1 ವರ್ಷ ವಾರಂಟಿ ಕೊಡ್ತೀವಿ ಸರ್ ನಾವು.
ಅಥವಾ 600 ತಾಸು, ಯಾವ್ದು ಮೊದಲಾಗುತ್ತೆ ಅದು. ಒಂದು ವರ್ಷ ಅಥವಾ 600 ತಾಸು ವಾರಂಟಿ ಬರುತ್ತೆ.
ವಾರಂಟಿ.
ಹೌದು ಸರ್. ಇದರಲ್ಲಿ ಎಲೆಕ್ಟ್ರಿಕ್ ಪಾರ್ಟು, ರಬ್ಬರ್ ಪಾರ್ಟ್ ಇರಲ್ಲ. ನಮ್ಮದೇ ಅಂತಲ್ಲ, ಯಾವ ಟ್ರ್ಯಾಕ್ಟ್ರಲ್ಲೂ ಇರಲ್ಲ ಅದು. ಇಂಜನ್ನು ಗೇರ್ ಬಾಕ್ಸಿಗೆ ವಾರಂಟಿ ಇರುತ್ತೆ. Aadhaar card, PAN card, bonafide certificate sir.
Okay.
ಇದು ನೀವು ಮೂರು ಡಾಕ್ಯುಮೆಂಟ್ಸ್ ನಮ್ಗೆ ಕೊಟ್ಟರೆ ನಾವು ವಿತ್ ನಿಮ್ಗೆ ರಿಜಿಸ್ಟ್ರೇಷನು ಮಾಡಿಸ್ಕೊಡ್ತೀವಿ ಸರ್. ಒಂದು ವರ್ಷ ಇನ್ಸೂರೆನ್ಸ್ ಮಾಡಿಕೊಡ್ತೀವಿ, ರಿಜಿಸ್ಟ್ರೇಷನು ಮಾಡಿಸ್ಕೊಡ್ತೀವಿ. ನಿಮ್ಮದೇ ಜಿಲ್ಲೆದು ನಂಬರ್ ಬರುತ್ತೆ ಸರ್.
ಈಗ ಅಪೋಲೋ ಟ್ರಾಕ್ಟರ್ ಜೊತೆಗೆ ಈ 8 ಐಟಮು ಕಾಂಬೋ ಆಫರ್ ನೀವು ಹೇಳಿದ್ರಿ.
ಹೌದು ಸರ್.
ಇದ್ರ ಜೊತೆಗೆ ಬೇರೆ ಏನೆಲ್ಲ ಇಂಪ್ಲಿಮೆಂಟ್ ಮಾಡ್ಬೋದು ಸರ್ ಟ್ರಾಕ್ಟರ್ಗೆ?
ಇದು ಬಿಟ್ಟು ಸರ್, ನೀವು ಇನ್ನೂ ಎಕ್ಸ್ಟ್ರಾ ಏನಾರ ಇಂಪ್ಲಿಮೆಂಟ್ ಬೇಕಂದರೆ ನಮ್ಮ ಕಡೆ ಎಲ್ಲ ಅವೈಲೇಬಲ್ ಇದ್ದಾವೆ. ಎಕ್ಸಾಂಪಲ್ ಆಗಿ ಇದಕ್ಕೆ ಟ್ರಾಲಿ ಹಾಕ್ಬೋದು ಸರ್. 4 ಅಡಿ 6 ಅಡಿದು ಟ್ರಾಲಿ ಸಿಗುತ್ತೆ. ವಿತ್ ಹೈಡ್ರೋಲಿಕ್ ಜಾಕ್ ಬರುತ್ತೆ ಸರ್. 2 ಟನ್ನಿಂದ ಹೈಡ್ರೋಲಿಕ್ ಜಾಕ್ ಬರುತ್ತೆ ಅದು. 4 ಅಡಿ 6 ಅಡಿ ಅಗಲ ಸೈಜ್ ಬರುತ್ತೆ ಅದು. ಅದು ಸಿಗುತ್ತೆ. ಆಮೇಲೆ ಮೆಕ್ಕೆಜೋಳದಲ್ಲಿ ಇದು ವೀಲ್ ತೆಗೆದು ಹೈಟ್ ವೀಲ್ ಹಾಕ್ತಾರೆ ಸರ್. ಹೈಟ್ ವೀಲ್ ಅಂದರೆ ಅದು ಅಡ್ಜಸ್ಟ್ಮೆಂಟ್ ಬರುತ್ತೆ ನಿಮಗೆ, ಕೆಳಗಡೆ ಗಿಡ ಟಚ್ ಆಗ್ಬಾರ್ದು ಅಂತ. ಆ ಥರ ವೀಲು ಸಿಗ್ತವೆ. ಆಮೇಲೆ ಇದಕ್ಕೆ ಬೂಮ್ ಸ್ಪ್ರೇಯರ್ ಬರುತ್ತೆ ಸರ್. 200 ಲೀಟ್ರದ್ದು ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. 12 ನಾಝಲ್ ಬರ್ತವೆ ಸರ್. ಆ ಥರ ಒಂದು ಬೂಮ್ ಸ್ಪ್ರೇಯರ್ ಹಾಕ್ಕೊಂಡು ನೀವು ಔಷಧಿ ಸಿಂಪಡಣೆ ಎಲ್ಲ ಮಾಡ್ಕೋಬೋದು ಸರ್. ಅದಾದ ನಂತರ ನೀವು ಸ್ಲ್ಯಾಶರ್ ಅಥವಾ ಎಲ್ಲ ನೋಡಿದೆ ಸರ್, ಇವೆಲ್ಲ ಐಟಮ್ ಇದ್ದಾವೆ. ಇಷ್ಟೆಲ್ಲ ಐಟಮ್ ನೀವು ಯೂಸ್ ಮಾಡ್ಬೋದು ಸರ್.